ನೀವು ಸರ್ಕಾರ ಏನು ಆದೇಶ ತಂದ್ರೂ ಅದೇ ರೀತಿ ನಾವು ಒಂದು ಕಾಮಗಾರಿಗಳು ಮಾಡ್ಕೊ ಅನುವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇಡಿಕೆಗಳೇನಂತಂದರೆ, ಈಗ ಸಹ ಒಂದು ಲೇಔಟ್ ಮಾಡಿರ್ತೀವಿ, ಅದರಲ್ಲಿ ಒಂದು 10-20 ಸೈಟ್ಸು ಮಾರಾಟ ಆಗಿರುತ್ತೆ, ಉಳಿದಿರ್ತವೆ, ಅದು ಕನ್ವರ್ಷನ್ ಆಗಿರಲ್ಲ. ರಿಜಿಸ್ಟ್ರೇಷನ್ಗೆ ಹೋದಾಗ ಕನ್ವರ್ಷನ್ ಮಾಡಿ ತೊಗೊಂಬನ್ನಿ ಅಂತಾರೆ, ಅದ್ರ ಬಗ್ಗೆ ಅರಿವೇ ಇರಲ್ಲ ಗ್ರಾಹಕರಿಗೆ. ಒಂದು ನಿವೇಶನ ಹೋಗಿ ಹೆಂಗೆ ಮಾಡ್ಕೊಂಬರೋಕ್ಕಾಗುತ್ತೆ? ಬೇಡ, ಈಗಾಗಲೇ ಏನಾಗಿದೆಯೋ ಅದು ಪೂರ್ಣ ಆಗೋದಕ್ಕೆ ಒಂದು ಕಾಲಾವಕಾಶ ಕೊಡಿರಿ, ಮಾಡ್ಕೊಳ್ಳಿ. ಸರ್ಕಾರ ಗಡುವು ಕೊಟ್ಟಿತ್ತು ಅಕ್ಟೋಬರ್ 10ನೇ ತಾರೀಕು 24ನೇ ಇದರಲ್ಲಿ ಕೊಟ್ಟಿದ್ದರು. ಆ ಕಾಲಾವಕಾಶದಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಾಕಷ್ಟು ಹಂಗೆ ಉಳ್ಕೊಂಡಿದೆ. ಅದು ಆಗೋದು ಬೇಡ, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ಇದನ್ನು ಸರಿಪಡಿಸ್ಬೇಕು ಅಂತೇಳಿ ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ.
ಅಪಾರ್ಟ್ಮೆಂಟ್ಸು ಸಹ ಅರ್ಧ ಬರ್ಧ
ಅಪಾರ್ಟ್ಮೆಂಟ್ಸು ಸಹ ಅರ್ಧಂಬರ್ಧಂ ಕನ್ಸ್ಟ್ರಕ್ಷನ್ ಆಗಿ ಉಳ್ಕೊಂಡಿದೆ, ಮಾರಾಟ ಆಗ್ತಾ ಇಲ್ಲ. ಅಲ್ಲಿ ಮಾರಬೇಕಾದ್ರೆ ಒಂದೊಂದು ಪ್ರತ್ಯೇಕವಾಗಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ.
ರಿಜಿಸ್ಟ್ರೇಷನ್ ಈ ಖಾತೆ.
ಈ ಖಾತೆ ಕೇಳ್ತಾರೆ, ಈ ಖಾತೆ ಬರಲ್ಲ, ಅಲ್ಲಿ ECಗಳು ಸಿಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾಯಿದೆ. ಸರ್ಕಾರವೇ ಲೋಪದೋಷಗಳು ಇಟ್ಕೊಂಡು ನಾವು EC ತೊಗೊಬರಕ್ಕೆ ಒಂದು ತಿಂಗಳು ಓಡಾಡ್ತಾ ಇದ್ವಿ, ಬರ್ತಾ ಇಲ್ಲ.
ಮೆಟೀರಿಯಲ್ ಸಪ್ಲೈ ವರ್ಕೂ ಬಂದಿದೆ ಫ್ಲವರ್ಸು.
ಅದೇ ರೀತಿ ಏನು ಈ ಕಾಮಗಾರಿಗಳಿಗೆ ಜಲ್ಲಿ ಮರಳು ಇವೆಲ್ಲ ಏನು ಸಪ್ಲೈ ಮಾಡ್ತಿದ್ರು ಅವರು ಸಂಕಷ್ಟ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದು ಹೊಡೆದಿರ್ತಾರೆ, ಅವ್ರು ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಸುಮಾರು ಜನ ಈಗಾಗಲೇ ಆಂಧ್ರ ಕಡೆ ಮುಖ ಮಾಡಿದ್ದಾರೆ. ಅದನ್ನು ಆಗೋದು ಬೇಡ ಅಂತ ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ.